Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 31. ದೆಹಲಿಯ ರಸ್ತೆಯೊಂದರಲ್ಲಿ ನಡೆದು ಹೋಗುತ್ತಿದ್ದವನಿಗೆ ಬದಿಯ ಅಂಗಡಿಯಲ್ಲಿದ್ದ ಓಲೆಯೊಂದು ಕಂಡಿತ್ತು. ಹುಣ್ಣಿಮೆ ಚಂದ್ರನಿಗೊಂದು ನಕ್ಷತ್ರ ತೂಗು ಹಾಕಿದಷ್ಟು ಸುಂದರವಾಗಿತ್ತು ಅದು. ನನ್ನ ರಾಧಾಗೆ ಇದು ಚಂದವಾಗಿ ಒಪ್ಪುತ್ತೆ ಎಂದು ಆಸೆಪಟ್ಟು ಖರೀದಿಸಿದ. ರಮಣ್ ದೆಹಲಿಗೆ ಹೋದ ಮೇಲೆ ರಾಧಾ ತಾನು ಮಾಡುತ್ತಿರುವುದು ಸರಿಯೇ ಎಂಬ ಜಿಜ್ಞಾಸೆಯಲ್ಲಿ ಬಿದ್ದಿದ್ದಳು. ರಮಣ್ ತೋರುವ ಪ್ರೀತಿಗೆ ತಾನು ಮೋಸ ಮಾಡುತ್ತಿರುವೆನೇನೋ ಅನ್ನುವ ಭಾವ ಅವಳಲ್ಲಿ. ಅತ್ತೆ, ನಂಗ್ಯಾಕೋ ನಾನು ಮಾಡ್ತಿರೋದು ತಪ್ಪು ಅನ್ನಿಸ್ತಿದೆ. ಇಷ್ಟು ದಿನ ಮುಚ್ಚಿಟ್ಟ ಸತ್ಯವನ್ನು ಅವರತ್ರ ಹೇಳಿ ಬಿಡಲಾ? ನನ್ನನ್ನಷ್ಟು ಪ್ರೀತಿಸೋ ಅವರು ನನ್ನ ಪರಿಸ್ಥಿತಿಯನ್ನು ಗ್ಯಾರಂಟಿ ಅರ್ಥ ಮಾಡಿಕೊಳ್ತಾರೆ ಅಂದ್ಲು. ಅರುಂಧತಿಗೂ ಅವಳು ಹೇಳುವುದು ಸರಿ ಎನ್ನಿಸಿತ್ತು. ಹೌದು ಪುಟ್ಟ, ಸರಿಯಾದ ಸಮಯ ನೋಡಿ ಹೇಳಿಬಿಡು. ಜಾಸ್ತಿ ದಿನ ಸುಮ್ಮನೆ ಇದ್ದರೆ ನಿಮ್ಮ ಬಾಳಲ್ಲಿ ಬಿರುಗಾಳಿ ಏಳಬಹುದು ಅಂದಾಗ ಅವರು ಬಂದ ತಕ್ಷಣ ಹೇಳ್ತೇನತ್ತೆ ಅಂದ್ಲು. ಜೀವನದಲ್ಲಿ ನಾವೊಂದು ಬಗೆದರೆ ದೈವವೊಂದು ಬಗೆಯುತ್ತಂತೆ. ಹಾಗೆಯೇ ಆಯಿತು ರಾಧಾಳ ಜೀವನ. ಅವಳೇನು ಅಂದುಕೊಂಡಿದ್ದಳೋ ಅದರ ವ್ಯತಿರಿಕ್ತವಾಗಿ ವಿಧಿ ಯೋಚಿಸಿ ಹೂವ ಹಾದಿಯನ್ನು ಮುಳ್ಳಾಗಿ ಬದಲಾಯಿಸಿಬಿಟ್ಟಿತ್ತು. ಕಬೀರ್ ರಮಣ್ಣ ವಿವರಗಳನ್ನೆಲ್ಲ ತೆಗೆಸಿದ. ಅದನ್ನೆಲ್ಲ ನೋಡುತ್ತಲೇ ಅವನಿಗೆ ವಿಜಯಲಕ್ಷ್ಮಿ ಒಲಿದಷ್ಟು ಖುಷಿ. ಅಮೈರಾಳೊಂದಿಗೆ ಹಂಚಿಕೊಂಡ. ಇವನು ಇಷ್ಟು ಹತ್ತಿರದ ವ್ಯಕ್ತಿ ಅಂತ ನನಗೆ ಗೊತ್ತಾಗಲೇ ಇಲ್ಲ. ಇನ್ನೂ ಅವನು ನಿನ್ನವನೇ ಅಂತ. ಪ್ಲಾನ್ ಕೂಡ ಸಿದ್ಧವಾಯಿತು. ಅನುಪ್ರಿಯ 2 ದಿನಕ್ಕೊಂದು ಬಾರಿಯಾದರೂ ಬಂದು ರಾಧಾಳ ಜೊತೆ ಸಮಯ ಕಳೆದು ಹೋಗುತ್ತಿದ್ದಳು. ಒಮ್ಮೆ ಅವಳೊಂದಿಗೆ ಪ್ರದ್ಯುಮ್ನ ಸಹ ಬಂದಾಗ ಚಿಂತಾಕ್ರಾಂತನಾಗಿಯೇ ಇದ್ದ. ಈ ಶಾಲಾ ಕಾಲೇಜು ಮಕ್ಕಳಂತೂ ಡ್ರಗ್ಸ್ ಎಂಬ ಮಹಾಮಾರಿಗೆ ಅದ್ಯಾವ ರೀತಿಯಲ್ಲಿ ಬಲಿಯಾಗ್ತಿದ್ದಾರೆ ಅಂದರೆ, ಛೇ, ಗೊತ್ತಿದ್ದು ಗೊತ್ತಿದ್ದು ಕ್ಷಣಿಕ ಸುಖಕ್ಕೋಸ್ಕರ ಜೀವನವನ್ನೇ ಹಾಳು ಮಾಡಿಕೊಳ್ತಾರೆ. ಈಗೆರಡು ಮೂರು ವರ್ಷಗಳಿಂದ ಅತಿಯಾಗಿ ಹೋಗಿದೆ. ಮೊನ್ನೆಯೂ PUC ಕಾಲೇಜಿನ ಸ್ಟೂಡೆಂಟೊಬ್ಬಳು ಡ್ರಗ್ಸ್ ಸಿಗದೆ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡಿಕೊಂಡಳು. ಅದೆಂಥ ಅಡಿಕ್ಷನ್! ನಿಮ್ಮ ಕಾಲೇಜಿನಲ್ಲೂ 2 ವರ್ಷದ ಹಿಂದೆ ಇಬ್ಬರು ಡ್ರಗ್ಸ್ ತೆಗೆದುಕೊಂಡು ಸತ್ತಿದ್ದಾರೆ ಅಲ್ವಾ? ಓವರ್ ಡೋಸ್ ಅಂತಾರೆ. ಆದರೂ ನನಗೇನೋ ಅದಷ್ಟೇ ಕಾರಣ ಅಂತ ಅನ್ನಿಸೋದಿಲ್ಲ ಅಂದಾಗ ರಾಧಾಗೆ ಸೀತಾರಾಮ್ ಕಳುಹಿಸಿದ ರಮಣನ ಬ್ಲಡ್ ರಿಪೋರ್ಟ್ ಜ್ಞಾಪಕಕ್ಕೆ ಬಂತು. ರಕ್ತದಲ್ಲಿ ಕೋಕೈನ್ ಇದ್ದಿದ್ದು ದೃಢವಾಗಿತ್ತು. ಆ ಅಮೈರಾ ಇನ್ನೂ ಇದ್ದರೆ ತನ್ನ ಪತಿಯನ್ನು ಡ್ರಗ್ಸ್ ಅಡಿಕ್ಟ್ ಮಾಡಿಬಿಡುತ್ತಿದ್ದಳೋ ಏನೋ. ಆಗುವ ಅನಾಹುತ ತಪ್ಪಿತಲ್ಲ. ಆ ಯೋಚನೆಯೇ ಅವಳಿಗೆ ಸಮಾಧಾನ ನೀಡಿತ್ತು. ಅಂದು ಅನು ಪ್ರದ್ಯುಮ್ನ ಇಬ್ಬರೂ ಅಲ್ಲಿಯೇ ತಿಂಡಿ ತಿಂದು ಹೋಗಿದ್ದರು.
ಅವಳಿಗೆ 2-3 ದಿನಗಳಿಂದ ವಿಪರೀತ ಸುಸ್ತು. ಏನು ನೋಡಿದರೂ ವಾಕರಿಕೆ, ದೇಹದಲ್ಲೇನೋ ಬೇರೆ ರೀತಿಯ ಬದಲಾವಣೆ. ಕ್ಯಾಲೆಂಡರ್ ನೋಡಿದಾಗ ಅವಳಿಗೇನೋ ಅನುಮಾನ. ಆದರೂ ವೈದ್ಯರ ಬಳಿ ಒಮ್ಮೆ ಸರಿಯಾಗಿ ಕೇಳುವುದು ಒಳಿತೆಂದು ತಾನೊಬ್ಬಳೇ ಕ್ಲಿನಿಕ್ಕಿಗೆ ಹೋದಳು. ಅವಳಿಗೂ ಎಲ್ಲ ಹೆಣ್ಣು ಮಕ್ಕಳಂತೆ ಇಂಥ ಸಮಯದಲ್ಲಿ ಗಂಡ ಜೊತೆಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂಬ ಆಲೋಚನೆ. ಅವಳ ಅನುಮಾನ ಕೂಡ ನಿಜವಾಯಿತು. ಲೇಡಿ ಡಾಕ್ಟರ್, ಕಂಗ್ರಾಚುಲೇಷನ್, ನೀವು ತಾಯಿಯಾಗ್ತಿದ್ದೀರಾ ಎಂದಾಗ ಹಾರಿ ಕುಣಿಯುವ ಹಾಗಾಯಿತು ರಾಧಾಗೆ. ನಿಮ್ಮ ಹಸ್ಬೆಂಡ್ ಅಂದರು. ಅವರು ಕೆಲಸದ ಮೇಲೆ ದೆಹಲಿಗೆ ಹೋಗಿದ್ದಾರೆ ಅಂದಾಗ ಅವರು ಬಂದ ತಕ್ಷಣ ನೀವಿಬ್ಬರು ಒಟ್ಟಾಗಿ ಬನ್ನಿ, ಒಂದಷ್ಟು ಮುಖ್ಯ ವಿಷಯಗಳನ್ನು ಹೇಳೋದಿದೆ ಅನ್ನುತ್ತಾ ಟಾನಿಕ್ ಮಾತ್ರೆಗಳನ್ನು ಬರೆದು ಸರಿಯಾಗಿ ಆರೋಗ್ಯ ಸರಿಯಾಗಿ ನೋಡಿಕೊಳ್ಳುವಂತೆ ಹೇಳಿ ಕಳುಹಿಸಿದರು. ಕಾರಲ್ಲಿ ಕುಳಿತ ರಾಧಾಗೆ ವಿಷಯ ತಿಳಿಯುತ್ತಿದ್ದ ಹಾಗೆ ರಮಣ್ ಹೇಗೆ ಪ್ರತಿಕ್ರಿಯಿಸಬಹುದೆಂಬ ಆ ಯೋಚನೆಯಿಂದಲೇ ಪುಳಕಿತಳಾಗುತ್ತಿದ್ದಳು. ತನ್ನನ್ನು ಎತ್ತಿ ನಾಲ್ಕು ಸುತ್ತು ಗಾಳಿಯಲ್ಲಿ ತಿರುಗಿಸಬಹುದೇ? ಇಲ್ಲ ಹಣೆಗೆ ಮುತ್ತಿಟ್ಟು ಆನಂದದ ಪರಾಕಾಷ್ಠೆಯಿಂದ ಕಣ್ಣೀರು ಹರಿಸುವರೇ? ಇಲ್ಲ ಹೊಟ್ಟೆಯ ಮೇಲೆ ಕಿವಿಯಿಟ್ಟು ಮಗುವ ಅಸ್ತಿತ್ವದ ಅನುಭೂತಿ ಅನುಭವಿಸಬಹುದೇ? ತನಗೆ ಮಗಳೇ ಬೇಕೆಂದು ಹಠ ಹಿಡಿಯುವರೇ? ಇಲ್ಲ ತಾನು ತಂದೆಯಾಗುತ್ತಿದ್ದೇನೆಂದು ತಿಳಿದಾಗ ಅವರ ಕಂಗಳು ತನ್ನತ್ತ ಹರಿಸುವ ಅನುರಾಗದ ಧಾರೆ, ಮುಖದ ಎಲ್ಲ ಅವಯವಗಳು ಹಿಗ್ಗಿ ಖುಷಿಯ ವ್ಯಕ್ತಪಡಿಸುವ ಪರಿ ನೆನೆದೇ ಅವಳ ಕಂಗಳಿಂದ ಜಲಬಿಂದು ಹೊರ ಇಣುಕಿತ್ತು. ತಮ್ಮಿಬ್ಬರ ಪ್ರೇಮ ಮೂರ್ತ ರೂಪ ತಾಳುತ್ತಿದೆಯಲ್ಲ ಅನ್ನುತ್ತಾ ಹೊಟ್ಟೆಯನ್ನೊಮ್ಮೆ ಮೆಲುವಾಗಿ ಸವರಿಕೊಂಡಳು. ನಂದನವನಕ್ಕೆ ಫೋನು ಮಾಡಿ ಅರುಂಧತಿಗೆ ವಿಷಯ ತಿಳಿಸಲೇ ಎಂದುಕೊಂಡಳು. ಬೇಡ, ಮೊದಲು ರಮಣ್ಗೆ ಗೊತ್ತಾಗಬೇಕು, ಆಮೇಲೆ ಮನೆಯವರಿಗೆ ಅನ್ನುತ್ತಾ ರಮಣ್ ಲ್ಯಾಪ್ಟಾಪ್ ನೋಡುತ್ತಿದ್ದವ ತಲೆ ಎತ್ತಿದ. ಕೈ ತೋರಿಸಿ ಅಂದ್ಲು. ಭವಿಷ್ಯ ನೋಡ್ತೀಯಾ ಅಂದ. ಹ್ಞೂ ತೋರಿಸಿ ನೀವು ಅಂದ್ಲು. ಅವನ ಅಂಗೈ ರೇಖೆ ಓದಿ you are going to be a father ಎಂದಿದ್ದೆ ಅವ ಇದೇನು ಹೊಸ ಜೋಕ ಅಂತ ಹುಬ್ಬುಗಳನ್ನು ಬಿಗಿದೇ ಕೇಳಿದ. ಮುಖ ಗಂಟಾಕಿದಳು. I am pregnant ಅಂದಳು. ಆಗವನ ಮುಖ ಮೊರದಗಲವಾಯಿತು. ತಮಾಷೆ ಮಾಡ್ತಿಲ್ಲ ತಾನೇ ಅಂದ. ಅವಳ ಮುಖ ಹೊರಸೂಸುತ್ತಿದ್ದ ಕಳೆ, ನಯನದ್ವಯಗಳಲ್ಲಿದ್ದ ಬೆಳಕು ಅವಳು ಹೇಳುತ್ತಿದ್ದುದು ನಿಜವೆಂದೇ ಸಾರಿದವು. ಸೆಕೆಂಡುಗಳಲ್ಲಿ ಇಡೀ ಜಗತ್ತಿನ ಖುಷಿ ಅವನ ಕಣ್ಣುಗಳಲ್ಲಿ ಸೆರೆಯಾದವು. ಇಲ್ಲವೆಂದು ತಲೆಯಾಡಿಸಿದಳು. ಬಾಷ್ಪ ಜಿನುಗುತ್ತಿದ್ದ ಕಣ್ಣುಗಳನ್ನು ಅದರ ಪಾಡಿಗೆ ಬಿಟ್ಟು ಮಡದಿಯನ್ನು ಬಿಗಿದಪ್ಪಿದ. ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಸರಿಯಾಗಿ ಎಕ್ಸ್ಪ್ರೆಸ್ ಸಹ ಮಾಡೋಕೆ ಆಗ್ತಿಲ್ಲ. ನೀನು ನನಗೆ ದಯಪಾಲಿಸುತ್ತಿರೋ ತಂದೆ ಎಂಬ ಪಟ್ಟದೆದುರು ನಾನು ನಿನಗೆ ಪ್ರಪಂಚದಲ್ಲಿನ ಸುಖ ಸಂತೋಷಗಳನ್ನೆಲ್ಲ ತಂದು ಕೊಟ್ಟರೂ ಅದು ಕಡಿಮೆನೇ. ನಿನಗೊಬ್ಬಳಿಗೇ ಮರುಜನ್ಮವಲ್ಲ, ನಾವಿಬ್ಬರೂ ಹೊಸತೊಂದು ಜನ್ಮ ತಾಳೋ ಸಮಯ. We are pregnant ಅಂತ ಅವಳ ಮುಖ ಬೊಗಸೆಯಲ್ಲಿ ಹಿಡಿದ. ವರ್ಣನಾತೀತ ಸಂಭ್ರಮ ಇಬ್ಬರಲ್ಲೂ. ಮೇಡಂ, ಜ್ಯುವೆಲರಿ ಶಾಪ್ ಎದುರು ನಿಲ್ಲಿಸು ಅಂತ ಹೇಳಿದ್ರಲ್ಲ ಎಂದ ಕ್ಯಾಬ್ ಡ್ರೈವರ್ ಧ್ವನಿಗೆ ಸೀಟಿಗೆ ತಲೆ ಒರಗಿಸಿ ಮಲಗಿದವಳು ಎಚ್ಚೆತ್ತು ಆಭರಣಗಳ ಅಂಗಡಿಗೆ ಹೋಗಿ ಚೆಂದದ ಪುಟ್ಟ ಬೆಳ್ಳಿ ಕಾಲ್ಬಳೆಗಳನ್ನು ಕೊಂಡಳು. ಹೇಗೆ ಸರ್ಪ್ರೈಸ್ ಕೊಡ್ತೀನಿ ಅಂದರೆ ಪ್ರಪಂಚದ ಯಾವ ಹೆಂಡತಿಯೂ ತನ್ನ ಗಂಡನಿಗೆ ಇಷ್ಟು ಚೆನ್ನಾಗಿ ನೀವು ಅಪ್ಪ ಆಗ್ತಿದ್ದೀರಾ ಎನ್ನುವುದನ್ನು ತಿಳಿಸಿರಬಾರದು ಅಂತ ಮನದಲ್ಲೇ ತಾನು ಮಾಡಬೇಕಾದದ್ದನ್ನೆಲ್ಲ ಯೋಚಿಸಿ ಇಟ್ಟುಕೊಂಡಳು. ಅದೇ ಗುಂಗಿನಲ್ಲಿ ಇದ್ದವಳಿಗೆ ಪಕ್ಕದ ಫುಟ್ಪಾತ್ ಮೇಲೆ ರಮಣನನ್ನು ಕಂಡ ಹಾಗಾಯಿತು. ಹೌದೋ ಅಲ್ವೋ ಅವಳಿಗೆ ಗೊತ್ತಾಗಲಿಲ್ಲ. ಹುಚ್ಚು ರಾಧಾ ನಿಂಗೆ, ಮಗುವಿನ ಯೋಚನೆಯಲ್ಲಿ ದಾರಿಲಿ ಹೋಗೋರೆಲ್ಲ ನಿನಗೆ ರಮಣ ಹಾಗೆ ಕಾಣ್ತಿದ್ದಾರೆ ಅಂತ ತನಗೆ ತಾನೇ ಬೈದುಕೊಂಡಳು. ಅವಳು ವಾಪಸ್ಸು ಮನೆಗೆ ಹೋದಾಗ ಚಿಕ್ಕ ಗ್ಯಾಸ್ ಒಲೆಯ ಮೇಲೆ ಪಾತ್ರೆ ಇಟ್ಟುಕೊಂಡು ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಒಂದು ಕ್ಷಣ ಒದ್ದರು ನೀ ನಾ ತಾಳಲಾರೆ, ನಾ ಕಿರುಚಲಾರೆ, ನಾ ಅರುಚಲಾರೆ ಎಂದು ಒಂದು ಅಂಗೈಯನ್ನು ಕಿವಿಯ ಮೇಲಿಟ್ಟುಕೊಂಡು ಕಣ್ಣು ಮುಚ್ಚಿಕೊಂಡು ಒದರುತ್ತಿದ್ದ. ಛೀ, ಉದಯಶಂಕರ್, ಬಿ. ಪಿ. ಶ್ರೀನಿವಾಸ್ ಅಪ್ಪಿತಪ್ಪಿಯಾದರೂ ಕೇಳಿದ್ದರೆ ಇಬ್ಬರೂ ಒಟ್ಟಿಗೆ ಬಂದು ಚಿಕ್ಕನಿಗೆ ಕ್ಯಾಕರಿಸಿ ಉಗಿದು ಹೋಗುತ್ತಿದ್ದರೇನೋ ಅಷ್ಟು ಚಂದವಾಗಿತ್ತು ಅವನ ಗಾಯನ. ಅವನಿಗೆ ಏನನಿಸಿತೋ ತಕ್ಷಣ ಹಾಡು ಬದಲಾಯಿಸಿದ. ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಎಂದು ಕಿರುಚುತ್ತಾ ಕೋಳಿಯ ಹಾಗೆ ಕತ್ತು ಕುಣಿಸುತ್ತಾ ಟವಲು ಗಿರಿಗಿರಿ ತಿರುಗಿಸಿ ನೆಲಕ್ಕೆ ಬಿಟ್ಟು ಮೇಲೆ ನೆಗೆದು ಮತ್ತೆ ಲಾನ್ಸಾದ. ಈಗ ಮೈಕಲ್ ಜಾಕ್ಸನ್ ಸರದಿ ಉಗಿದು ಹೋಗುವುದಕ್ಕೆ. ಅವನ ಹುಚ್ಚು ನೃತ್ಯ ನೋಡಿ ರಾಧಾಗೆ ವಿಪರೀತ ನಗು. ಮೊದಲನೇ ಬಾರಿಗೆ ಒಳ್ಳೆ ಹಾಡನ್ನೇ ಹೇಳ್ತಿದ್ದಾನೆ ಎಂದುಕೊಂಡಳು. ಮತ್ತೆ ಹಾಡುತ್ತಲೇ ಹಾರಿ ಮೇಲಿದ್ದ ಹಿಟ್ಟಿನ ಡಬ್ಬ ಎಳೆದ. ಆ ರಭಸಕ್ಕೆ ಅರ್ಧ ತುಂಬಿದ್ದ ಹಿಟ್ಟಿನ ಡಬ್ಬ ಪೂರ್ತಿ ಮಕ್ಕಡೆಯಾಗಿ ಅವನ ತಲೆಯ ಮೇಲೆ ಬಿತ್ತು. ಹಿಟ್ಟಿನ ಅಭಿಷೇಕದಲ್ಲಿ ಕಾಶಿ ಘಾಟಿನಲ್ಲಿ ಕುಳಿತಿರುವ ಅಘೋರಿ ಬಾಬಾಗಳ ಹಾಗೆ ಕಂಡ. ಎದುರಿನ ಮನೆಯವರು ಒಂದಿಬ್ಬರು ಬಂದು, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಏನಾದರೂ ಆಗಿದೆಯಾ? ಯಾರೋ ಜೋರಾಗಿ ಬಾಯಿ ಬಡ್ಕೊಳ್ತಾ ಇದ್ದಾರೆ, ಹುಚ್ಚಾಸ್ಪತ್ರೆಗಾದರೂ ಕರೆದೊಯ್ಯಬಾರ್ದಾ ಎಂದು ಬಿಟ್ಟಿ ಸಲಹೆ ಕೊಟ್ಟು ಚಿಕ್ಕನಿಗೆ ಅವಮಾನವಾಗಿ ಸಂಗೀತದ ಟೇಸ್ಟೇ ಇಲ್ಲ ಈ ಜನಕ್ಕೆ ಎಂದು ವಿಷಾದಪಟ್ಟ.
ಸಂಜೆಯಾಗುತ್ತಲೇ ರಮಣ್ ಮನೆಗೆ ಬಂದ. ಬಾಗಿಲು ಮುಂದು ಮಾಡಿಟ್ಟುಕೊಂಡು ಚಿಕ್ಕ ರಾಧಾ ಇಬ್ಬರು ಟಿವಿ ಎದುರು ಕುಳಿತಿದ್ದರು. ಯಾವುದೋ ಚಾನಲ್ನಲ್ಲಿ ತೋರಿಸುತ್ತಿದ್ದ ಎರೆಹುಳುವನ್ನು ರಾಧಾ ಬೇಕೆಂದೇ ನೋಡೋ ಚಿಕ್ಕ, ಹಾವಿನ ಮರಿ ಎಂದಳು. ಅವನು ಅವಳ ಮುಖ ನೋಡಿ ನಿಷ್ಕೃಷ್ಟವಾಗಿ, ಅದೇನು ಶಾಲಾ ಕಾಲೇಜು ಕಲಿತೀರೋ ನೀವುಗಳು, ಎಲ್ಲ ದಂಡ. ಅದು ಎರೆಹುಳು ಅಂತ ಮಗುನ ಕೇಳಿದ್ರೂ ಹೇಳ್ತೈತೆ ಎಂದು ಹೇಳಿದಾಗ ಹಿಂದೆ ನಿಂತಿದ್ದ ರಮಣ್ ನಕ್ಕ. ತಟ್ಟನೆ ಹಿಂದೆ ತಿರುಗಿದರು ಇಬ್ಬರು. ಚಿಕ್ಕನು ನಿನಗೆ ಕೌಂಟರ್ ಕೊಡೋ ಹಾಗೆ ಆಯ್ತಲ್ಲ ಬೇಷ್ ಎಂದಿದ್ದಷ್ಟೇ ಚಿಕ್ಕನಿಗೆ ಖುಷಿಯಾಗಿ ಹೋಯಿತು. ಕಾಲೇಜು ಉಪನ್ಯಾಸಕರ ಶಬಾಷ್ಗಿರಿ ಕೊಟ್ಟಿದ್ದಕ್ಕೆ ಅವನ ಕಾಲು ನೆಲದಿಂದ ಕೊಂಚ ಮೇಲೇರಿದವು. ಜಗಳ ಮಾಡ್ತಾಳೇನೋ ಎಂದುಕೊಂಡವನ ನಿರೀಕ್ಷೆ ಸುಳ್ಳಾಯಿತು. ದೊಪ್ಪನೆ ಹೋಗಿ ಸೋಫಾದ ಮೇಲೆ ಕುಳಿತ. ಟಿವಿ ನೋಡುವುದು ಬಿಟ್ಟು ತನ್ನನ್ನೇ ದಿಟ್ಟಿಸುತ್ತಿದ್ದವಳ ಗಲ್ಲ ತಿರುಗಿಸಿ ಟಿವಿಯತ್ತ ಮಾಡಿದ. ನನ್ನ ಮುಖದಲ್ಲೇನು ಕೋತಿ ಕುಣಿತಾ ಇದೀಯಾ ಅಂತ. ಅಷ್ಟು ಹೇಳಿದ್ದೇ ಚಿಕ್ಕ. ಒಂದ್ಸಲ ನಮ್ಮ ಊರಿಗೆ ಕೋತಿ ಕುಣಿಸೋನು ಬಂದಿದ್ದ, ಎಷ್ಟು ಸಖತ್ತಾಗಿತ್ತು ಗೊತ್ತಾ ಅದು. ನಾನು ಪಾಪ ಅಂತ ಕಡಲೆಕಾಯಿ ಬೀಜ ಕೊಡೋಕೆ ಹೋದ್ನಾ, ಹಾಳು ಕೋತಿ ಮುಂಡೆದು ನನ್ನ ಮೈ ಮೇಲೆ ಹತ್ತಿ ಪರಚಿ ಟಪ ಟಪ ಅಂತ ತಲೆ ಮೇಲೆಲ್ಲ ತಬಲ ಪರಾಕ್ಷಿಸು ಮಾಡಿ ಕಡಲೆಕಾಯಿ ಬೀಜನೂ ಕಸಿದುಕೊಂಡೋಯ್ತು. ಆವತ್ತಿಂದ ನನಗೆ ಕೋತಿ ಅಂದ್ರೇನೆ ಭಯ ಯಪ್ಪೋ ಅಂತ ತಲೆಯ ಮೇಲೆ ಕೈ ಇಟ್ಟುಕೊಂಡ. ನೀನು ಕಚ್ಚಿಸಿಕೊಳ್ಳದೇ ಇರೋ ಪ್ರಾಣಿನೇ ಇಲ್ವೇನೋ ಅಂದಾಗ ಐತೆ ಐತೆ. ಕತ್ತೆ, ಅದು ಕಚ್ಚಿಲ್ಲ, ಸರಿಯಾಗಿ 10 ಮಾರು ದೂರ ಹಾರಿ ಹೋಗಿ ಬೀಳೋ ಹಾಗೆ ಒದ್ದಿತ್ತು. ಅದನ್ನು ಜ್ಞಾಪಿಸಿಕೊಂಡೇ ಅವನಿಗೆ ಸೊಂಟ ನೋವು ಬಂತು. ಅದನ್ನು ಬಿಟ್ಟರೆ ಕೋಳಿ, ಅದು ಮರಿಗಳ ಓಡಿಸ್ದೆ ಅಂತ ನನ್ನ ಬೆನ್ನಟ್ಟಿ ಬಂದಿತ್ತು. ಎದ್ನೋ ಬಿದ್ನೋ ಅಂತ ಓಡೋ ಅಷ್ಟರಲ್ಲಿ ನನ್ನ ಬೋಟಿ ಕಲಿಜ ಎಲ್ಲ ಈಚೆ ಬಂದಿತ್ತು ಅಂದ. ರಾಧಾ ಪಕ್ಕಪಕ್ಕನೆ ನಕ್ಕಳು. ನಿನ್ನಷ್ಟು ಅನುಭವಿ ಯಾರೂ ಇರಲಿಕ್ಕಿಲ್ಲ ಕಣೋ ಅಂದ್ಲು. ಅಷ್ಟರಲ್ಲೇ ಬಾಗಿಲ ಕರಗಂಟೆ ಬಡಿದುಕೊಂಡಿದ್ದು ನೋಡಿ ಚಿಕ್ಕ ಎದ್ದು ಹೋಗಿ ಬಾಗಿಲು ತೆರೆದ. ಹೋ ಸುಬೋಧ್ ಅಣ್ಣ ಅಂದ. ರಮಣ್ ಒಳಗೆ ಬರುವಂತೆ ಕರೆದರೂ ಅವನು ಬಾಗಿಲಲ್ಲೇ ನಿಂತ. ರಾಧಾ ತಾನೇ ಎದ್ದು ಹೋಗಿ ಮಾತನಾಡಿದಳು. ಅಣ್ಣ ಅನ್ನುವಷ್ಟು ಪರಿಚಯ ಯಾವಾಗಲೂ ಆಯಿತು ನಿಂಗೆ ಎಂದು ಚಕಿತಗೊಂಡು ಕೇಳಿದ ರಮಣ್. ನೀವು ಇಲ್ಲದೆ ಇದ್ದಾಗ ಬರ್ತಿದ್ರು ದಿನ ಅಂದಾಗ ಅಲ್ಲಿಂದ ಸರಿದು ಹೋದ.
ರಮಣನ ಮನಸ್ಸು ವ್ಯಗ್ರವಾಯಿತು. ಸುಬೋಧನಿಗೇನು ಕೆಲಸ ನಾನಿಲ್ಲದೆ ಇದ್ದಾಗ? ರಾಧಾಗೆ ಬುದ್ಧಿ ಬೇಡ್ವಾ? ಅವನಿಗೆ ಮೊದಲೇ ಸುಬೋಧ್ ಅಂದರೆ ಅಷ್ಟಕ್ಕಷ್ಟೆ. ಈಗಂತೂ ಮತ್ತಷ್ಟು ಅಸಮಾಧಾನ.
ಸುಬೋಧ್ ಈಗಷ್ಟೇ ಬಂದ್ರಾ ರಮಣ್ ಅಂತ ರಾಧಾಳಲ್ಲಿ ಕೇಳಿದ. ಹ್ಞೂ ಅಂದ್ಲು. ನಾನು ಮಧ್ಯಾಹ್ನವೇ ಸಿಟಿಯಲ್ಲಿ ನೋಡಿದ್ನಲ್ಲ ಅಂದಾಗ. ಅವಳದಕ್ಕೆ ಪ್ರತ್ಯುತ್ತರ ನೀಡಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಸುಬೋಧ್ ಹೊರಟು ಹೋದ. ದಿನವೂ ಮನೆಗೆ ಬರುತ್ತಿದ್ದವನು ಇವತ್ತ್ಯಾಕೆ ಒಳಗೆ ಬರದೆ ಹೊರಟು ಹೋದ ಅಂದಾಗ. ಯಾಕೋ ಗೊತ್ತಿಲ್ಲವೆಂದು ಕೈ ತಿರುಗಿಸಿದಳು. ಹೇಗಿತ್ತು ನಿಮ್ಮ ಡೆಲ್ಲಿ ಸೆಮಿನಾರ್ ಅಂದ್ಲು. ಸೆಮಿನಾರ್ ಕತೆ ಹಾಳಾಯ್ತು. ರೈಲ್ವೆ ಸ್ಟೇಷನ್ನಲ್ಲಿ ನೀರು ತಗೊಳ್ಳೋಕೆ ಅಂತ ಬ್ಯಾಗ್ ನೆಲಕ್ಕಿಟ್ಟು ಅಂಗಡಿಯವನಿಗೆ ದುಡ್ಡು ಕೊಟ್ಟು ಕೆಳಗೆ ನೋಡ್ತೀನಿ, ಇಟ್ಟಲ್ಲಿ ಬ್ಯಾಗ್ ಇಲ್ವೇ ಇಲ್ಲ ಅಂದ. ಆಮೇಲೆ ಅಂತ ಕುತೂಹಲದಿಂದ ಕೇಳಿದಳು. ಆಮೇಲೇನು, ಯಾರೋ ಪುಣ್ಯಾತ್ಮ ಕದ್ದುಕೊಂಡು ಹೋದವನ ಹಿಡಿದುಕೊಟ್ಟ. ಹೀಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಆಯಿತು. ನಾನಿದ್ದ ಹೋಟೆಲ್ನಲ್ಲೇ ಉಳಿದಿದ್ದು ಅವನು ಕೂಡ. ಕನ್ನಡ ಮಾತಾಡ್ತಾನೆ. ಆಮೇಲೆ ಒಂದು ವಾರ ಒಳ್ಳೆ ಫ್ರೆಂಡ್ಶಿಪ್ ಆಯಿತು. ನೋಡು ಫೋಟೋ ಅಂತ ಮೊಬೈಲ್ ತೆಗೆದು ಫೋಟೋ ತೋರಿಸಿದ. ಅದರಲ್ಲಿದ್ದಿದ್ದು ಕಬೀರ್. ನೈಸ್ ಎಂದವಳು ನಿಮಗೊಂದು ಸರ್ಪ್ರೈಸ್ ಇದೆ ರೀ, ಇರಿ ಎಂದು ಒಳಗೆ ಹೋದವಳು ಬೆಳ್ಳಿ ಕಾಲ್ಬಳೆಗಳನ್ನು ಬೆನ್ನ ಹಿಂದೆ ಅಡಗಿಸಿ ಹಿಡಿದು ತಂದಳು. ರಮಣನಿಗೂ ಅವಳಲ್ಲಿ ಒಂದಷ್ಟು ವಿಷಯಗಳನ್ನು ಹೇಳುವುದಿತ್ತು. ಅವಳು ಅವನೆದುರು ಇಳಿಯುವುದಕ್ಕೂ ಮತ್ತೆ ಬಾಗಿಲು ಬೆಲ್ ಆಗುವುದಕ್ಕೂ ಸರಿಯಾಗಿತ್ತು. ಚಿಕ್ಕನೆ ಇದೇನು ದೇವಸ್ಥಾನದ ಗಂಟೇನ ಬಡಿದುಕೊಳ್ಳುತ್ತಲೇ ಇರ್ತೈತೆ ಎಂದು ಗೊಣಗುತ್ತಲೇ ಬಾಗಿಲು ತೆಗೆದು ಗಾಬರಿಯಲ್ಲೇ ಅಕ್ಕಾ, ಪ್ರದ್ಯುಮ್ನ ಸರ್ ಪೊಲೀಸ್ ಎಂದ. ರಾಧಾ ರಮಣರಿಗೂ ಆತಂಕವೇ. ಪ್ರದ್ಯುಮ್ನ, ರಮಣ್ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀವಿ ಅಂದ. ರಾಧಾ ಯಾವ ಆಧಾರದ ಮೇಲೆ ಅಂದಾಗ ಸ್ಟೇಷನ್ಗೆ ಬನ್ನಿ ತಿಳಿಯುತ್ತೆ, ವಾರೆಂಟ್ ಇಲ್ಲದೇನೆ ಅರೆಸ್ಟ್ ಮಾಡಬಹುದು ಅಂದಾಗ ನೀವು ಬರಬೇಡಿ, ನಿಮ್ಮ ಅಣ್ಣ ಅಥವಾ ನಿಮ್ಮ ತಂದೆಯನ್ನು ಕಳುಹಿಸಿ ಎಂದ. ನೆಂಟಸ್ತಿಕೆ ಮರೆತು ಪೂರ್ತಿ ಪೊಲೀಸ್ ಅಧಿಕಾರಿಯಾಗಿಯೇ ಮಾತನಾಡಿದ. ಕೈಗೆ ಕೋಳ ಹಾಕದೇ ಇದ್ರೂ ಪೊಲೀಸ್ ಜೊತೆಯಲ್ಲಿಯೇ ಹೋಗಬೇಕಾಯ್ತು ರಮಣ್. ಬೆಳ್ಳಿ ಬಳೆಗಳು ಅವಳ ಕೈಜಾರಿ ಉರುಳಿ ಉರುಳಿ ಸೋಫಾದ ಅಡಿ ಸೇರಿತು. ರಾಧಾ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ರಸ್ತೆಯ ಮಧ್ಯೆ ಒಂದು ಫೋನು ಮಾಡಿ ಸ್ಟೇಷನ್ಗೆ ತಲುಪಿದಳು. ಕಿವಿಗೊಂದು ಸ್ಟಡ್ ಬಿಟ್ಟರೆ ಮತ್ತೇನೂ ಇಲ್ಲ. ಮಾಂಗಲ್ಯವಿತ್ತೋ ಇಲ್ಲವೋ ಕಾಣುವಂತಿರಲಿಲ್ಲ. ತಾನು ಪ್ರೀತಿಯಿಂದ ಕೊಟ್ಟ ಮೂಗುತಿಯೂ ಇರಲಿಲ್ಲ. ಇದ್ಯಾಕೆ ಹೀಗೆ ಬಂದಿದ್ದಾಳೆ ಇವಳು ಎಂದುಕೊಂಡ ರಮಣ್. ಈ ಬಾರಿ ರಮಣ್ ಇದ್ದಿದ್ದು ಕಂಬಿಯ ಹಿಂದೆ. ಅವಳ ಹೃದಯ ಕಿತ್ತು ಬಾಯಿಗೆ ಬಂತು. ಕಂಪ್ಲೇಂಟ್ ತಾನೇ, ಸರಿಯಾಗಿ ವಿಚಾರಿಸದೆ ಅದೇಗ್ರಿ ಒಳಗೆ ಹಾಕಿದ್ರಿ ಅಂತ ರಾಧಾ ಧ್ವನಿ ಏರಿತು. ಮಧ್ಯಾಹ್ನ ರಾಂಪುರ ಪೊಲೀಸ್ ಸ್ಟೇಷನ್ನಿಂದ ಒಂದು ಫೋನ್ ಕಾಲ್ ಬರುತ್ತೆ. ಸುಮಾ ಅನ್ನೋ ಹುಡುಗಿ ಕಾಣೆಯಾಗಿದ್ದಾಳೆ. ಎಲ್ಲ ಪೊಲೀಸ್ ಠಾಣೆಗಳಿಗೂ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್, ರೈಲ್ವೆ ನಿಲ್ದಾಣ ಎಲ್ಲವನ್ನು ಹುಡುಕಿ ಅಂತ ಫೋಟೋ ಸಹ ಕಳಿಸ್ತಾರೆ. ಸಂಜೆ ಅಷ್ಟರಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಒಂದು ಸಿಡಿ ಬರುತ್ತೆ, ಅನಾಮಧೇಯ. ಅದರಲ್ಲಿ ನಿಮ್ಮ ಹಸ್ಬೆಂಡ್ ಸುಮಾ ಅನ್ನೋ ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಿ ಪ್ರಜ್ಞೆ ಇಲ್ಲದ ಆ ಹುಡುಗಿಗೆ ಡ್ರಗ್ಸ್ ಇರೋ ಇಂಜೆಕ್ಷನ್ ಕೊಡೋ ವಿಡಿಯೋ ಅದು. ಅದೇ ಸಮಯಕ್ಕೆ ಸುಮಾ ತಾಯಿ ಮಂಗಳ ಅನ್ನೋರು ನಿಮ್ಮ ಪತಿಯ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನೋಡಿ, ಅದರ ಕಾಪಿ ಅಂದಾಗ ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡಿದ್ರಾ? ಯಾರೋ ಫೇಕ್ ವಿಡಿಯೋ ಕಳುಹಿಸಿರ್ತಾರೆ, ನೀವು ನಂಬಿಬಿಡ್ತೀರಾ ಅಲ್ವಾ ಅಂದ್ಲು. ನೋಡಿ ರಾಧಾ, ನಮಗೆ ಕಾನೂನು ಹೇಳ್ಕೊಡ್ಬೇಡಿ, ಏನು ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ನಿಮ್ಮ ಪತಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿ, ನಾವೇ ಬಿಟ್ಟು ಕಳಿಸ್ತೀವಿ ಅಂತ ದರ್ಪದಿಂದಲೇ ಹೇಳಿದ ಪ್ರದ್ಯುಮ್ನ. ನಾನೊಮ್ಮೆ ರಮಣ್ ಜೊತೆ ಮಾತನಾಡಬಹುದಾ ಅಂದಾಗ ಸರಿ 5 ನಿಮಿಷ ಅಂದ. ಪ್ರದ್ಯುಮ್ನ ತಿಳಿದುಕೊಂಡಷ್ಟು ಮೃದುವಲ್ಲ, ನಿಷ್ಠಾವಂತನಾದರೂ ಪೊಲೀಸ್ ಎಂಬ ಗತ್ತು ಅಹಂಕಾರ ಬಹಳಷ್ಟಿದೆ ಎನ್ನಿಸಿತು ರಾಧಾಗೆ. ರಮಣನಂತೂ ಇದ್ಯಾವ ಹಳೆ ಜನ್ಮದ ಪಾಪವೋ, ಕೋರ್ಟು ಪೊಲೀಸು ಸ್ಟೇಷನ್ ಅಂತ ಅಲೆಯೋದು ಮುಗಿಯೋದೇ ಇಲ್ಲ. ನೀನ್ಯಾಕೆ ಇಷ್ಟೊತ್ತಿಗೆ ಇಲ್ಲಿಗೆ ಬಂದೆ ಎಂದು ಬೇಸರದಿಂದ ಹೇಳಿದಾಗಲಂತೂ ಅವಳಿಗೆ ಹೊಟ್ಟೆಯಲ್ಲೆಲ್ಲ ಸಂಕಟ. ಅದೆಲ್ಲ ಇರಲಿ, ಏನಾಯಿತು ಸರಿಯಾಗಿ ಹೇಳಿ ಅಂದ್ಲು. ನಾನು ಮಧ್ಯಾಹ್ನ ಆಗುತ್ತಲೇ ಊರಿಗೆ ಬಂದೆ. ರೈಲ್ವೆ ಸ್ಟೇಷನ್ನಲ್ಲಿ ಆ ಜನರ ಮಧ್ಯೆ ಒಬ್ಬ ಬಂದು ನನ್ನ ಕೈಯಲ್ಲೊಂದು ಫೋನ್ ಹಿಡಿಸಿದ. ಅವನ್ಯಾರೋ ಗೊತ್ತಾಗಲಿಲ್ಲ. ಹಾಗೆ ಒಂದು ಫೋನ್ ಕಾಲ್ ಬಂತು, ನಿಮ್ಮ ಪಕ್ಕದ ಮನೆಯ ಸುಮಾ ಕಿಡ್ನ್ಯಾಪ್ ಆಗಿದ್ದಾಳೆ, ಯಾರಿಗೂ ಫೋನ್ ಮಾಡದೆ ಪೊಲೀಸರಿಗೆ ತಿಳಿಸದೆ ನಾವು ಹೇಳಿದ್ದಲ್ಲಿಗೆ ಬರಬೇಕು ಅಂತ. ಆಗ ನನಗೆ ನನ್ನ ನಿರಂಜನ ನೆನಪಾದಳು. ಅವಳ ಹಾಗೆ ಸುಮಾಗೂ ಏನಾದರೂ ಮಾಡಿದರೆ ಅಂತ. ಆದರೆ ಅವರು ಅದರಲ್ಲೇ ದಾರಿ ಹೇಳಿದರು. ಅವರು ಹೇಳಿದ್ದಲ್ಲಿ ಹೋಗಿ ನಿಂತುಕೊಂಡೆ. ಒಂದಿಬ್ಬರು ಬಂದು ಕಣ್ಣಿಗೆ ಬಟ್ಟೆ ಕಟ್ಟಿದ್ದರಿಂದ ಎಲ್ಲಿಗೆ ಕರೆದುಕೊಂಡು ಹೋದ್ರು ಅಂತ ಗೊತ್ತಾಗಲಿಲ್ಲ. ಒಂದು ರೂಮಿಗೆ ತಳ್ಳಿ ಬಾಗಿಲು ಹಾಕಿಕೊಂಡ್ರು. ಮತ್ತೆ ಅವರು ಕೊಟ್ಟ ಬೇಸಿಕ್ ಸೆಟ್ಟಿಗೆ ಫೋನ್ ಬಂತು. ಕತ್ತಲೆಯ ರೂಮು, ಮುಖ ಕಾಣುವಷ್ಟು ಬೆಳಕಿತ್ತು ಅಷ್ಟೆ. ಸುಮಾ ಕೈಕಾಲು ಕುರ್ಚಿಗೆ ಕಟ್ಟಿ ಕೂರಿಸಿದ್ದರು. ಪ್ರಜ್ಞೆ ಇರಲಿಲ್ಲ. ಫೋನಿನಲ್ಲಿ ಅಲ್ಲೇ ಪಕ್ಕದಲ್ಲಿರುವ ಇಂಜೆಕ್ಷನ್ ಅವಳಿಗೆ ಚುಚ್ಚುವಂತೆ ಹೇಳಿದ್ದರು. ಈ ಬಿಲ್ಡಿಂಗ್ ಸುತ್ತ ಜನರಿದ್ದಾರೆ, ಅಷ್ಟೇ ಅಲ್ಲ ನಿನ್ನ ಮನೆಯ ಸುತ್ತಲೂ ನಮ್ಮವರೇ ಇದ್ದಾರೆ. ನಾವು ಹೇಳಿದ ಹಾಗೆ ಮಾಡದೇ ಇದ್ದರೆ ನಿನ್ನ ಹೆಂಡತಿ ಸ್ಮಶಾನ ಸೇರ್ತಾಳೆ ಅಂತೆಲ್ಲ ಹೆದರಿಸಿದ್ರು. ಅವರು ಹೇಳಿದ ಹಾಗೆ ಸುಮಾಗೆ ಇಂಜೆಕ್ಷನ್ ಚುಚ್ಚಿದೆ. ಮತ್ತೆ ಪಕ್ಕದ ಕೋಣೆಗೆ ಬಂದೆ. ಮತ್ತೆ ಕಣ್ಣಿಗೆ ಬಟ್ಟೆ ಕಟ್ಟಿ ರೈಲ್ವೆ ಸ್ಟೇಷನ್ಗೆ ತಂದು ಬಿಟ್ಟರು ಅಂದ. ಡ್ಯಾಮಿಟ್ ಅಂತ ಅವಳ ಕೈ ಮುಷ್ಟಿ ಕಬ್ಬಿಣದ ಬಾಗಿಲಿಗೆ ಬಡಿಯಿತು. ಆ ರೂಮು ಹೇಗಿತ್ತು ಅಂದಾಗ ಗೊತ್ತಿಲ್ಲ, ಸಣ್ಣ ಬೆಳಕಿತ್ತು ಅಷ್ಟೇ, ಏನೂ ಸರಿಯಾಗಿ ಕಾಣಿಸ್ಲಿಲ್ಲ ಅಂದ. ಸುಮ ಎಲ್ಲಿ ಅಂದ್ಲು. ಅವಳನ್ನು ಅವಳ ಮನೆಗೆ ತಲುಪಿಸ್ತೀವಿ ಅಂತ ಹೇಳಿದ್ರು. ಹೇಗೋ ಹುಡುಗಿ ಮನೆ ತಲುಪುತ್ತಾಳಲ್ಲ ಅಂತ ಸಮಾಧಾನವಾಯಿತು. ಇದನ್ನೆಲ್ಲ ನಿನಗೆ ಹೇಳಬೇಕು ಅನ್ನುವಷ್ಟರಲ್ಲಿ ಹೀಗಾಗಿ ಹೋಯಿತು ಅಂದಾಗ ರಾಧಾ ಚಿಂತೆ ಮಾಡತೊಡಗಿದಳು.
ಯೋಚಿಸಬೇಕಾದ್ದು ಬಹಳ ಇತ್ತು. ಅಷ್ಟರಲ್ಲೇ ಸುಬೋಧ್ ಬಂದ. ರಮಣ್ ಇವನ್ಯಾಕೆ ಇಲ್ಲಿಗೆ ಬಂದಿದ್ದು ಎಂದು ಹುಬ್ಬು ಗಂಟಿಕ್ಕಿದ. ರಾಧಾ ಅವನಿಗೆ ಉತ್ತರಿಸುವುದಕ್ಕೂ ಹೆಡ್ ಕಾನ್ಸ್ಟೇಬಲ್ 5 ನಿಮಿಷ ಆಯಿತು, ಬನ್ನಿ ಬನ್ನಿ, ಮಾತಾಡಿದ್ದು ಸಾಕು ಎಂದು ಬಿಟ್ಟ. ಪ್ರದ್ಯುಮ್ನ, ರಮಣ್ ಅವರನ್ನು ಹೊರಗಡೆ ಆದರೂ ಕೂರಿಸಿ ಅಂದು ಕೇಳಿಕೊಂಡಳು ವಿನಮ್ರಳಾಗಿಯೇ. ಅವ ತನಗದು ಕೇಳಿಸಿಯೇ ಇರದ ಹಾಗೆ ಟೇಬಲ್ ಮೇಲೆ ಲಾಠಿ ತಿರುಗಿಸುತ್ತಾ ಕುಳಿತುಬಿಟ್ಟ. ತನಗೇನು ಹೇಳಿಕೊಡುವುದು ಇವರೆಲ್ಲ ಅನ್ನುವ ಧೋರಣೆ ಅವನದು. ಒಳಗೆ ಬಂದ ಸುಬೋಧ್ ರಾಧಾಗೆ ಮೊಬೈಲ್ ಕೊಟ್ಟ. ಅವಳು ದಾರಿಯಲ್ಲಿ ಬರುವಾಗ ಸುಬೋಧನಿಗೆ ಫೋನ್ ಕರೆ ಮಾಡಿ ನಂದನವನದಿಂದ ಮುಖ್ಯವಾಗಿ ಒಂದಷ್ಟು ವಸ್ತುಗಳನ್ನು ತರಿಸಿದ್ದಳು. ಹೊರಗೆ ಹೋಗಿ ಯಾರೊಂದಿಗೋ ಮಾತನಾಡಿ ಬಂದು ಪ್ರದ್ಯುಮ್ನನ ಕೈಗೆ ಫೋನು ಕೊಟ್ಟಳು. ಡಿಐಜಿಯೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದಂತೆಯೇ ಅವನ ಮುಖದ ಬಣ್ಣವೇ ಬದಲಾಗಿ ಹೋಯಿತು. ತಟ್ಟನೆ ಎದ್ದು ನಿಂತು ಫೋನ್ ಸ್ಪೀಕರ್ ಮುಚ್ಚಿ ಕೂಗಿದ, "ಹೇಯ್, ರಮಣ್ ಅವರನ್ನ ಹೊರಗೆ ಕೂರಿಸಿ" ಅಂತ. ರಮಣ್ ದಿಗ್ಭ್ರಾಂತನಾಗಿ ನಡೆಯುತ್ತಿದ್ದುದನ್ನು ನೋಡುತ್ತಲೇ ಸೆಲ್ ಹೊರಗೆ ಬಂದ. ಫೋನ್ ಇಡುತ್ತಿದ್ದಂತೆ ರಾಧಾ ಅವನ ಕೈಗೆ ಐಡಿ ಇಟ್ಟಳು. ಪ್ರದ್ಯುಮ್ನ ಅದನ್ನು ತಿರುಗಿಸಿ ಮುರುಗಿಸಿ ನೋಡಿ ಅವಳಿಗೆ ಸೆಲ್ಯೂಟ್ ಹೊಡೆದ. Radha Joshi, IPS. Pradyumna, "Sorry madam, ಮೊದಲೇ ನಿಮ್ಮ ಐಡೆಂಟಿಟಿ ಹೇಳಿಕೊಂಡಿದ್ರೆ ಹೀಗಾಗ್ತಾ ಇರಲಿಲ್ಲ" ಎಂದ. Subodh, "She is an undercover officer Pradyumna. ಹಾಗೆಲ್ಲ ಐಡೆಂಟಿಟಿ ಹೇಳಿಕೊಳ್ಳೋಕೆ ಸಾಧ್ಯವಿಲ್ಲ ಎಂದಾಗ ರಮಣ್ ಕಣ್ಣು ಕತ್ತಲಿಟ್ಟಾಗಾಯಿತು. ಕಲ್ಪನೆ ಇರಬೇಕು ಎಂದು ಕಣ್ಣುಜ್ಜಿಕೊಂಡ. ಅಲ್ಲ, ಎಲ್ಲವೂ ಸತ್ಯ, ಇದೇ ಸತ್ಯ. ಅವಳ ಐಡಿ ಕಸಿದುಕೊಂಡ. ಅವಳದೇ ಫೋಟೋ. ತಲೆಯ ಮೇಲೊಂದು ಪೊಲೀಸ್ ಕ್ಯಾಪ್, ಸಿಂಹಿಣಿಯಂಥ ಗಾಂಭೀರ್ಯ. ಇವಳೇನಾ ತನ್ನನ್ನ ಮುದ್ದುಗರೆದು ಪುಟ್ಟ ಹುಡುಗಿಯ ಹಾಗಾಡೋಳು ಅನ್ನಿಸಿಹೋಯಿತು ಅವನಿಗೆ. ಅಲ್ಲಿದ್ದವರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಇತ್ತು. ಎಲ್ಲರೂ ಸೆಲ್ಯೂಟ್ ಹೊಡೆದರು. ರಮಣನ ಫೋನು ಮನೆಯಲ್ಲಿಯೇ ಇದ್ದಿದ್ದರಿಂದ ಅದಕ್ಕೆ ಫೋನು ಮಾಡಿ ಚಿಕ್ಕನಿಗೆ ಸುಮ ಬಂದಿದ್ದಾಳೋ ಇಲ್ಲವೋ ತಿಳಿದುಕೊಳ್ಳಲು ಹೇಳಿದಳು. ಅವ ಹೋಗಿ 10 ನಿಮಿಷಕ್ಕೆ ಸರಿಯಾಗಿ ಫೋನು ಮಾಡಿದ. ಬಂದಿದ್ದಾಳೆ ಅನ್ನಿಸುತ್ತೆ. ಆ ಹುಡುಗಿ ಅಮ್ಮ ನಿಮ್ಮ ಸಹವಾಸವೇ ಬೇಡ ಅಂತ ಕೈ ಮುಗೀತು ಎಂದು ವಿಷಯ ತಿಳಿಸಿದ. ಸುಮ ಸುರಕ್ಷಿತವಾಗಿದ್ದಕ್ಕೆ ನಿಟ್ಟುಸಿರು ಬಿಟ್ಟರೂ ರಮಣ್ಣನ್ನು ಹೊರಗೆ ತರುವುದರ ಬಗ್ಗೆ ಯೋಚಿಸಿದಳು. ಗುರುವಾರ ಬೇರೆ. 24 ಗಂಟೆಯೊಳಗಡೆ ಬೇಲ್ ಸಿಗದೆ ಹೋದರೆ ಮತ್ತೆ 2 ದಿನ ರಮಣ್ ಜೈಲಿನಲ್ಲೇ ಕಳೆಯಬೇಕಾಗುತ್ತೆ. ಹಾಗಾಗಕೂಡದು ಅಂದುಕೊಂಡಳು. ರಾಧಾ, ಪ್ರದ್ಯುಮ್ನ, ನೀವೇ ತಾನೇ ಇನ್ವೆಸ್ಟಿಗೇಷನ್ ಆಫೀಸರ್? 24 ತಾಸಿನೊಳಗಡೆ ಮ್ಯಾಜಿಸ್ಟ್ರೇಟ್ ಎದುರು ಹಾಜರುಪಡಿಸಿ. ಆಗ ಬೇಲ್ ಸಿಕ್ಕಿಬಿಟ್ಟರೆ ಮುಂದಿನದು ನಾನು ನೋಡ್ಕೋತೀನಿ ಅಂದ್ಲು. ರಮಣನ ಮನದಲ್ಲಿ ದೊಡ್ಡ ಆಂದೋಲನವೇ ಸೃಷ್ಟಿಯಾಗಿ ಹೋಗಿತ್ತು. ರಾಧಾ ರಮಣ್ಣನ್ನು ಮಾತನಾಡಿಸಲು ಪ್ರಯತ್ನಪಟ್ಟಳು. ಅವನೊಂದು ಮಾತನಾಡಲೇ ಇಲ್ಲ. ಚಂಡಮಾರುತಕ್ಕೂ ಮೊದಲಿನ ಶಾಂತತೆಯ ಹಾಗಿತ್ತು ಅವನ ಮೌನ.
ಅವಳಿಗೆ ನಡುಕ ಶುರುವಾಗಿದ್ದು ಪರ್ಫೆಕ್ಟ್ಲಿ ಪ್ಲಾನ್ಸ್. ಅದರ ರೂವಾರಿ ಕಬೀರ್. ಆದರೆ ರಾಧಾಳ ಚಾಣಾಕ್ಷತೆ ಮಟ್ಟಕ್ಕಲ್ಲ. ಕಬೀರ್ ತಾನು ಸ್ವತಃ ಇದರಲ್ಲಿ ಇಳಿಯಲಿಲ್ಲ. ಕೆಳಗಿನವರಿಗೆ ಹೇಳಿ ಮಾಡಿಸಿದ. ಅವರಿಗೆ ಗೊತ್ತಿದ್ದಿದ್ದು ಇಷ್ಟೇ, ಗಂಡ ಹೆಂಡತಿಯರ ಜಗಳ ಮಾಡಿಸಬೇಕೆನ್ನುವುದು ಅವರ ಪ್ಲಾನ್. ರಮಣ್ ಮಧ್ಯಾಹ್ನವೇ ಊರಿಗೆ ಬಂದರೂ ಮನೆಗೆ ಬರದೆ ಒಂದು ಹುಡುಗಿಗೆ ಡ್ರಗ್ ಇಂಜೆಕ್ಷನ್ ಚುಚ್ಚಿರುವುದನ್ನು ನೋಡಿ ಯಾವ ಹೆಂಡತಿಯಾದರೂ ಅನುಮಾನಪಟ್ಟು ಜಗಳವಾಡಿ ದೂರ ಮಾಡುತ್ತಾಳೆ ಎಂದು. ಅವರಿಗೆ ರಾಧಾ ಬಗ್ಗೆಯಾಗಲಿ, ಅವಳು ತನ್ನ ರಮಣನ ಮೇಲಿಟ್ಟ ನಂಬಿಕೆಯಾಗಲಿ ಎಂಥದ್ದು ಎಂದು ಅವರಿಗೆ ತಿಳಿದಿರಲಿಲ್ಲ. ಆದಷ್ಟು ಮಾಡಿ ಒಂದು ಹಂತಕ್ಕೆ ಸುಮ್ಮನಾದರು. ಕಬೀರ್ ರಾಧಾಳನ್ನು ಒಂದು ಬಾರಿ ನೋಡಿಬಿಟ್ಟಿದ್ದರೆ ಮುಂದೆ ನಡೆಯುವ ಬೇಕಾದಷ್ಟು ಘಟನೆಗಳನ್ನು ತಪ್ಪಿಸಬಹುದಿತ್ತು. ಅಥವಾ ಆ ಕೆಲಸ ವಹಿಸಿಕೊಂಡವರು ಪೊಲೀಸ್ ಸ್ಟೇಷನ್ನಲ್ಲಿ ಏನಾಗುತ್ತಿದೆ ಎಂಬುದನ್ನು ಅರಿತುಕೊಳ್ಳುವಷ್ಟು ಬುದ್ಧಿವಂತಿಕೆ ತೋರಿಸಬೇಕಾಗಿತ್ತು. ಕಬೀರ್ನಿಂದ ಬೇಕಾದಷ್ಟು ಸೂಕ್ಷ್ಮ ತಪ್ಪುಗಳು ನಡೆದುಹೋದವು. ಅವನಿಗೇ ಗೊತ್ತೇ ಇಲ್ಲದ ರಾಧಾ ಎಷ್ಟೋ ದೂರ ಆಳಕ್ಕೆ ಬೇಕಾದರೂ ವಿಚಾರ ಮಾಡಿ ಸತ್ಯ ಹೊರತೆಗೆಯಬಲ್ಲಳೆಂದು ಅರಿಯದಾದ. ಕಬೀರ್ ತಿಳಿಯದೆ ಆದ ಪತನಗಳಿಂದ ನಾಂದಿ ಹಾಡಿಬಿಟ್ಟ. ಆದರೂ ಸದ್ಯಕ್ಕೆ ಅವನ ಪಾಲಿಗೆ ಒಳ್ಳೆಯದೇ ಆಯಿತು. ತನ್ನ ಪರಿಸ್ಥಿತಿ ಮರೆತು ರಮಣ್ನೊಂದಿಗೆ ಬೆಂಚ ಮೇಲೆ ಕುಳಿತು ರಾತ್ರಿ ಬೆಳಗು ಮಾಡಿದಳು. ರಮಣ್ ಇಡೀ ರಾತ್ರಿ ಒಂದು ಮಾತನಾಡಲಿಲ್ಲ. ತಾನು IPS officer ಎಂಬ ವಿಷಯ ಹೇಳದೆ ದ್ರೋಹ ಮಾಡಿದ್ದಾಳೆಂದು ಬಗೆದ. ಅವಳಂದುಕೊಂಡಂತೆಯೇ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಬೇಲ್ ದೊರೆಯಿತು ರಮಣನಿಗೆ. ಮುಂದಿನ ಹಿಯರಿಂಗ್ ಗುರುವಾರಕ್ಕೆ ನಿಶ್ಚಯವಾಯಿತು. ರಾಧಾಳ ಬುದ್ಧಿವಂತಿಕೆಗೊಂದು ಸವಾಲು. ಬೇಲ್ ಸಿಕ್ಕಿ ಹೊರ ಬಂದಿದ್ದೇ ರಮಣ್ ನೇರವಾಗಿ ನಡೆದದ್ದು ನಂದನವನಕ್ಕೆ. ಹಿಂದೆಯೇ ಬಂದಳು ರಾಧಾ. ಸ್ವಲ್ಪ ತಡವಾಗಿ ಬಿರುಗಾಳಿಯ ಹಾಗೆ ಒಳನುಗ್ಗಿದ. ಅರುಂಧತಿ ಮಾತನಾಡಿಸಿದರೂ ಅವನು ತಿರುಗಿ ಮಾತನಾಡಲಿಲ್ಲ. ಸೀದಾ ರಾಧಾ ಕೋಣೆಗೆ ಹೊಕ್ಕ. ಸುಹಾಸಿನಿ ಪುಸ್ತಕ ಹಿಡಿದು ಕುಳಿತಿದ್ದಳು. ಈ ಬೀರುವಿನಲ್ಲಿ ನಿನ್ನ ಬಟ್ಟೆ ಇದೆಯಾ ಎಂದ. ಇಲ್ಲ ಬಾವ, ನನ್ನದು ಪಕ್ಕದ ಬೀರು. ಅದರಲ್ಲಿ ಪೂರಾ ಅಕ್ಕಂದೇ ವಸ್ತುಗಳಿವೆ ಅಂದ್ಲು. ಕೀ ಕಪಾಟಿನ ಮೇಲಿತ್ತು. ತೆಗೆದ. ಸೇಫ್ಟಿ ಲಾಕರ್ನಲ್ಲಿ ಅವಳ ಸರ್ಟಿಫಿಕೇಟ್ಗಳು, ಅಕ್ಕಪಕ್ಕದ ರ್ಯಾಕ್ಗಳಲ್ಲಿ ಅವಳು ಹೈದರಾಬಾದ್ ಟ್ರೈನಿಂಗ್ನಲ್ಲಿ ಇಡೀ ಬ್ಯಾಚಿಗೆ ಮೊದಲಿಗಳಾಗಿ ತೆಗೆದುಕೊಂಡ ಪ್ರಶಸ್ತಿ, ಶೀಲ್ಡ್ಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳ 3 ಸ್ಟಾರ್ ಯೂನಿಫಾರ್ಮ್. ಅದಕ್ಕೆಯೋ ಇವಳಿಗೆ ನಕ್ಷತ್ರ ಅಂದರೆ ಅಷ್ಟಿಷ್ಟ ಎಂದು ಯೋಚಿಸಿದ. ಮನೆಯವರೆಲ್ಲರೂ ಅದಾಗಲೇ ಕೋಣೆಯೊಳಕ್ಕೆ ಹೊರಕ್ಕೆ ನೆರೆದಿದ್ದರು. ಎಲ್ಲರ ಮುಖ ಬದಲಿಸಿ ಬದಲಿಸಿ ನೋಡಿದ. ತಪ್ಪಿತಸ್ಥ ಭಾವ ಎಲ್ಲರ ಚಹರೆಯಲ್ಲೂ. ಇದಕ್ಕೆಯೋ ಅವತ್ತು ಬೀರು ಬಾಗಿಲು ತೆರೆಯಗೊಡದೆ ಇದ್ದಿದ್ದು ಎಂದ. ಜಾಗ ಮಾಡಿಕೊಂಡೇ ಒಳಬಂದ ರಾಧಾ, ನನಗೆ ಗೊತ್ತು ನಿಮಗೆಷ್ಟು ಬೇಜಾರಾಗಿದೆ ಅಂತ. ನಾನು ಹೇಳೋದು ಸ್ವಲ್ಪ ಕೇಳಿ ಅಂದ್ಲು.
ಹೇಳೋದು ಕೇಳೋದು ಎಲ್ಲ ಆಯ್ತಲ್ಲ, ನಿನ್ನೆ ಪೊಲೀಸ್ ಸ್ಟೇಷನ್ನಲ್ಲಿ ಆ ನಿನ್ನ ಅಸಿಸ್ಟೆಂಟ್ ಸುಬೋಧನಿಗೆ ನನಗಿಂತ ಜಾಸ್ತಿ ನಿನ್ನ ಬಗ್ಗೆ ಗೊತ್ತು. ತಾಳಿ ಕಟ್ಟಿದ ಗಂಡನಿಗೆ ಹೇಳುವುದು ನಿನಗೆ ಮುಖ್ಯ ಅನ್ನಿಸಲಿಲ್ಲ ಅಲ್ವಾ ಅಂದಾಗ, ನೋಡಿ ನಾನು ನಿಮಗೆ ಹೇಳಬೇಕು ಅಂತಲೇ ಇದ್ದೆ, ಆದರೆ ಸಮಯ ಸಂದರ್ಭ ಅದಕ್ಕೆ ಅನುವು ಮಾಡಿಕೊಡಲಿಲ್ಲ. ನಮ್ಮ ಮದುವೆಯಾಗಿ 8-10 ತಿಂಗಳು ಆಗಿರಬಹುದು. ಅಷ್ಟರಲ್ಲಿ ಒಂದು ದಿನವೂ ಈ ವಿಷಯವನ್ನು ಹೇಳುವಂಥ ಸಂದರ್ಭ ಬರಲೇ ಇಲ್ಲವಾ ಅಂದ. ನೀವು ಪ್ರತಿ ಬಾರಿಯೂ ನನ್ನ ಮೇಲೆ ಹೆಚ್ಚೆಚ್ಚು ಪ್ರೀತಿ ತೋರಿದಾಗಲೆಲ್ಲ ನಿಮ್ಮ ಬಳಿ ನಾನು ಪೊಲೀಸ್ ಆಫೀಸರ್ ಅನ್ನೋದನ್ನು ಹೇಳಬೇಕು ಅನ್ನಿಸ್ತಿತ್ತು. ಆದರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೇನೋ ಅನ್ನುವ ಭಯ, ಅಳುಕು ಅಂದ್ಲು. ಅವಳಿಗೆ ಹೇಗೆ ಗಂಡನನ್ನು ಸಮಾಧಾನ ಮಾಡಬೇಕು ಅನ್ನುವುದೇ ತಿಳಿಯಲಿಲ್ಲ. ಪ್ರೋಟೋಕಾಲ್ ಬರುತ್ತೆ ರಮಣ್, ಹಾಗೆಲ್ಲ ಎಲ್ಲರಿಗೂ ಹೇಳೋ ಹಾಗಿಲ್ಲ ಅಂದಾಗ ಕೈ ಹಿಡಿದ ಗಂಡ ನಾನು. ಅದು ಬಿಡು, ನಿಮ್ಮೆಲ್ಲರಿಗೂ ಗೊತ್ತಿತ್ತೋ ಇಲ್ವೋ ಅನ್ನುತ್ತಾ ಅವನ ಕೋಪ ಮನೆಯವರತ್ತ ತಿರುಗಿತು. ಅರುಂಧತಿ, ಗೊತ್ತಿತ್ತು, ನೀನು ಅವಳು ಹೇಳೋದನ್ನು ಒಮ್ಮೆ ಸಮಾಧಾನವಾಗಿ ಕೇಳು. ಅವಳೇನು ಸುಳ್ಳು ಹೇಳಿ ಮೋಸ ಮಾಡಿಲ್ಲ, ವಿಷಯ ಮುಚ್ಚಿಟ್ಟಳು. ಅದು ನಿನಗೆ ದ್ರೋಹ ಮಾಡೋಕಲ್ಲ, ಅವಳ ವೃತ್ತಿಯ ನಿಯಮದಂತೆ ಅಂದ್ಲು. ಅವಳ ವೃತ್ತಿಯ ನಿಯಮ ಅದೆಲ್ಲ ಏನೇ ಇರಲಿ, ನಿಮ್ಮೆಲ್ಲರಿಗೂ ತಿಳಿದ ವಿಷಯ ನನಗೂ ತಿಳಿದರೆ ಅಂಥದ್ದೇನಾಗ್ತಿತ್ತು? ನಾನೇನು ಅವಳಿಗೆ ಹೊರಗಿನವನಲ್ಲ, ನಿನಗೆ ನಾನು ಬೇರೆಯವನ ರಾಧಾ? ನನ್ನ ಹೆಂಡತಿ ಪೊಲೀಸ್ ಅಂತ ನನಗೆ ಪೊಲೀಸ್ ಸ್ಟೇಷನ್ನಲ್ಲಿ ಅವನ್ಯಾವನೋ ID ನೋಡಿ ಸೆಲ್ಯೂಟ್ ಹೊಡೆದಿದ್ದಕ್ಕೆ ಗೊತ್ತಾಗುತ್ತೆ. ವಾವ್, ಇಂಥದ್ದನ್ನೆಲ್ಲ ಎಲ್ಲಾದರೂ ನೋಡಿದ್ದೀರಾ? ಮೊದಲು ಒಮ್ಮೆ ಪೊಲೀಸ್ ಸ್ಟೇಷನ್ ಅಲಿಯೋ ಹಾಗಾಗಿತ್ತು ತಾನೇ, ಆವಾಗ ಯಾಕೆ ಹೇಳಿಲ್ಲ? ಅನಾಥ ಹುಡುಗ, ಮೋಸ ಮಾಡಿದ್ರೂ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಾನಾ ಅನ್ನುತ್ತಾ ಉಗ್ರನಾಗಿದ್ದ. ಯಾಕೆ ಹಾಗೆಲ್ಲ ಹೇಳ್ತೀರಾ ಅಂತ ಅವಳಿಗೆ ದುಃಖ ಒತ್ತರಿಸಿ ಬಂತು. ಮತ್ತೇನು ಹೇಳಬೇಕು, ಇಂಥ ವಿಷಯ ಹೇಳದೆ ಮುಚ್ಚಿಡುವಷ್ಟು ಬೇಡದವನ ನಾನು ನಿನಗೆ ಎಂದಾಗ ನೀವು ಅರ್ಥ ಮಾಡಿಕೊಳ್ತೀರಾ ಅಂದ್ಕೊಂಡೆ ಅಂದ್ಲು. ಎಲ್ಲ ನಿನ್ನಷ್ಟಕ್ಕೆ ನೀನೇ ಅಂದುಕೊಂಡು ಬಿಡು, ಬೇರೆಯವರು ಹೇಗಾದರೂ ಹಾಳಾಗಿ ಹೋಗಲಿ, ನಿನ್ನ ಜೀವನದಲ್ಲಿ ನನ್ನ ಸ್ಥಾನ ಏನು ಅಂತ ಸರಿಯಾಗಿ ತೋರಿಸಿಕೊಟ್ಟಿದ್ದಕ್ಕೆ thanks ಎಂದು ಕೈ ಎತ್ತಿ ಮುಗಿದ. ಅವಳಿಗೆ ಸಿಡಿಲು ಬಡಿದ ಹಾಗಾಯಿತು. ಅವನ ಪ್ರೇಮದ ಕುಡಿಯನ್ನು ಒಡಲಲ್ಲಿ ಹೊತ್ತು ನಿಂತಿರುವವಳಿಗೆ ಆಡುವ ಮಾತಾ ಇದು ಎಂದು ತಾಳ್ಮೆ ವಹಿಸಿದಳು. ಅವಳೇನು ಹೇಳಿದರೂ ಕೇಳುವ ಮನಸ್ಥಿತಿಯಲ್ಲಿ ಅವನಿರಲಿಲ್ಲ. ಮನೆಯವರು ಬುದ್ಧಿ ಹೇಳಲು ಪ್ರಯತ್ನಿಸಿದ್ದು ವ್ಯರ್ಥವಾಯಿತು. ಕೈಯಲ್ಲಿ ಹಿಡಿದಿದ್ದ ಅವಳ ಶೀಲ್ಡ್ಗಳನ್ನು ಬೀಸಿ ಎಸೆದ. ತನ್ನ ಸಮವಸ್ತ್ರವನ್ನೆಲ್ಲಿ ಎಸೆದು ಬಿಡುವನೋ ಎಂದು ಅವನ ಕೈಯಿಂದ ಗಡಿಬಿಡಿಯಿಂದ ಕಿತ್ತುಕೊಂಡಳು. ನನಗೆ ನನ್ನ ಯೂನಿಫಾರ್ಮ್ ನನ್ನ ಕತ್ತಲ್ಲಿರೋ ತಾಳಿ ಸರದಷ್ಟೇ ಪವಿತ್ರ ರಮಣ್.
ಎಂದಾಗ, ಹಾಗಂತ ಅದನ್ನು ಕಟ್ಟಿದವನಿಗೆ ಮೋಸ ಮಾಡು, ನೀನಷ್ಟೇ ಅಲ್ಲ, ಇಡೀ ಮನೆಯವರು ನನಗೆ ಮೋಸ ಮಾಡಿದ್ದೀರಿ ಎಂದ. ಕೋಪ ನೆತ್ತಿಗೇರಿ ಅಲ್ಲಿಂದ ಹೊರ ನಡೆದವನನ್ನು ತಡೆಯಲು ಯತ್ನಿಸಿದಳು. ಆದರವನು ಅವಳನ್ನು ಬಿರುಸಾಗಿ ತಳ್ಳಿ ಹೊರ ನಡೆದೇ ಬಿಟ್ಟ. ಅವನು ತಳ್ಳಿದ ರಭಸಕ್ಕೆ ಪಕ್ಕಕ್ಕೆ ವಾಲಿದವಳು ಕೈ ಹೊಟ್ಟೆಯ ಮೇಲಿಟ್ಟು ರಕ್ಷಣೆ ಮಾಡಿಕೊಂಡರೂ ಹಣೆ ಹೋಗಿ ಗೋಡೆಯ ಅಂಚಿಗೆ ಬಡಿದು ಬಳಬಳನೆ ರಕ್ತ ಸುರಿಯಲಾರಂಭಿಸಿತು. ಅವಳ ದೃಷ್ಟಿ ವೀಣೆಯ ಮೇಲೆ ಬಿದ್ದಾಗ ಹೃದಯ ಒಡೆದು ಛಿದ್ರವಾಗಿ ಹೋಯಿತೇನೋ ಅನ್ನುವಷ್ಟು ನೋವು ಆಕೆಗೆ. ರಮಣ್ ಎಸೆದ ಅವಳ ಪ್ರಶಸ್ತಿ ಅವಳ ವೀಣೆಯ ತಂತಿ ತುಂಡರಿಸಿತ್ತು. ಜೀವನದಲ್ಲಿ ಇನ್ನು ಮೇಲೆ ಬರೀ ಅಪಸ್ವರವೇ ಎಂದುಕೊಂಡಳು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಬಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.